ವಿಜಯನಗರ ಜಿಲ್ಲೆ ಕೊಟ್ಟೂರಿನಲ್ಲಿ ಸಂಸದರಾದ ಶ್ರೀಯುತ ತುಕಾರಾಂ ರವರಿಂದ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ. ನಗರದ ಸರ್ಕಾರಿ ಆಸ್ಪತ್ರೆಯ ಆವರಣದಲ್ಲಿ ನೂತನವಾಗಿ ಕಟ್ಟಿದ ಇಂದಿರಾ ಕ್ಯಾಂಟೀನ್ ಅನ್ನು ಸಂಸದರಾದ ಇ ತುಕಾರಾಂ, ಶಾಸಕರಾದ ನೇಮಿ ರಾಜ್ ನಾಯಕ್, ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಬದ್ದಿ ರೇಖಾ ರಮೇಶ್, ಎಂಎಂಜೆ ಹರ್ಷವರ್ಧನ್, ಮುಖ್ಯಾಧಿಕಾರಿ ನಸರುಲ್ಲಾ, ತಹಶೀಲ್ದಾರ್ ಅಮರೀಶ್ ಇವರುಗಳ ಸಮ್ಮುಖದಲ್ಲಿ ಉದ್ಘಾಟನೆಯನ್ನ ಮಾಡಿದರು. ಪಟ್ಟಣದ ರೈಲ್ವೆ ಸ್ಟೇಷನ್ ಹತ್ತಿರವಿರುವ ರಸಗೊಬ್ಬರ ಇತರ ಸರಕುಗಳನ್ನು ಲೋಡ್ ಮಾಡುವ ರೇಕ್ ಪಾಯಿಂಟ್ ನಿರ್ಮಾಣ ಕಾಮಗಾರಿ ಸ್ಥಳ ಪರಿಶೀಲನೆಯನ್ನು ಸಹ ಮಾಡಿದರು. ನಂತರ ನಗರದ ಪ್ರವಾಸಿ ಮಂದಿರದಲ್ಲಿ ಸಭೆ ಸೇರಿ ಸಾರ್ವಜನಿಕರ ಹಾಗೂ ರೈತ ಮುಖಂಡರಾದ ಮರುಳ ಸಿದ್ದಪ್ಪ, ರಾಜ್ಯ ರೈತ ಸಂಘದ ಉಪಾಧ್ಯಕ್ಷರಾದ ಬರ್ಮಣ್ಣ ಇವರಿಂದ ಅಹವಾಲುಗಳನ್ನು ಸ್ವೀಕರಿಸಿದರು. ನಂತರ ಮಾಧ್ಯಮ ವರದಿಗಾರರೊಂದಿಗೆ ಪತ್ರಿಕಾಗೋಷ್ಠಿಯನ್ನ ನಡೆಸಿ ಈ ಸಂದರ್ಭದಲ್ಲಿ ಮಾಧ್ಯಮದವರ ಪ್ರಶ್ನೆಗಳಿಗೆ ಉತ್ತರಿಸಿದ್ದಾರೆ. ಕೆಲವು ಪತ್ರಕರ್ತರು ಕೇಳಿದ ಸಂಕೀರ್ಣ ಪ್ರಶ್ನೆಗಳಿಗೆ ಸಂಸದರು ಇಲ್ಲಿ ಅನಾವಶ್ಯಕ ಪ್ರಶ್ನೆಗಳನ್ನ ಕೇಳದೆ ಕ್ಷೇತ್ರದ ಅಭಿವೃದ್ಧಿ, ಇನ್ನೂ ಆಗಬೇಕಾಗಿರುವ ಕಾಮಗಾರಿಗಳ ಕುರಿತಂತೆ ಚರ್ಚಿಸೋಣ ಎಂದು ನೇರವಾಗಿ ಉತ್ತರಿಸಿದರು. ರಾಷ್ಟ್ರೀಯ ಹೆದ್ದಾರಿ ವಿಜಯನಗರ ಜಿಲ್ಲೆಯ ಐದು ತಾಲೂಕುಗಳಲ್ಲಿ ಹಾದು ಹೋಗುವಂತೆ ಪ್ರಸ್ತಾವನೆಯನ್ನ ಸಲ್ಲಿಸಿರುತ್ತೇನೆ ಹಾಗೂ ಕೃಷಿ ಮತ್ತು ಶಿಕ್ಷಣಕ್ಕೆ ಆದ್ಯತೆಯನ್ನ ನೀಡಿದ್ದು ಹಗರಿಬೊಮ್ಮನಹಳ್ಳಿ ಹಾಗೂ ಕೊಟ್ಟೂರಿನ ಕೆಲವು ಶಾಲೆಗಳಿಗೆ ಡಿಜಿಟಲ್ ಲೈಬ್ರರಿ ಗ್ರಂಥಾಲಯಗಳಿಗೆ ಅನುಮೋದನೆಯನ್ನು ನೀಡಲಾಗಿದೆ ಹಾಗೂ ಕೊಟ್ಟೂರಿನ ಸರ್ಕಾರಿ ಆಸ್ಪತ್ರೆಯನ್ನ ನೂರು ಹಾಸಿಗೆಗಳಾಗಿ ಪರಿವರ್ತಿಸಿ ಸಂಸದರ ನಿಧಿಯಿಂದ ಒಂದು ಆಂಬ್ಯುಲೆನ್ಸ್ ಅನ್ನ ನೀಡಲಾಗುವುದು ಎಂದು ಸವಿಸ್ತರವಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಕೊಟ್ಟೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ದ್ವಾರಕೇಶ್, ಮುಖಂಡರಾದ ಅಡಿಕೆ ಮಂಜಣ್ಣ, ಎಂಎಂಜೆ ಸತ್ಯಪ್ರಕಾಶ್, ಶ್ರೀಧರ್ ಶೆಟ್ಟಿ, ದೊಡ್ಡ ರಾಮಣ್ಣ ಇತರರು ಉಪಸ್ಥಿತರಿದ್ದರು. Madhubabu H, R five News bureau, Vijayanagara.
Hagaribommanahalli ಕ್ಷೇತ್ರಕ್ಕೆ ಎಂಬತ್ತೆರಡು ಲಕ್ಷ ಕೊಟ್ಟಿದ್ದೀನಿ ನಾನು. ಇದರಲ್ಲಿ ಎಂಬತ್ತೆರಡು ಲಕ್ಷ. ಇದರಲ್ಲಿ ಡಿಸಬಲ್ಸಿಗೆಲ್ಲ three wheel one twenty five C C ಕೊಡ್ತಾ ಇದ್ದೀನಿ ಅವರಿಗೊಂದು. ಮತ್ತೆ ಕೇಂದ್ರಕ್ಕೆ ಎರಡು ಲಕ್ಷ ರೂಪಾಯಿ ಕೊಡ್ತೇನೆ. ಅಂದರೆ ಅವ್ರಿಗೆ ಟ್ರೈನಿಂಗ್ ಕೊಡೋಕ್ಕೆ ವಿತ್ ಫರ್ನಿಚರ್ಸು, ಪ್ರಾಜೆಕ್ಟ್ ಎಲ್ಲ ಕೊಡ್ತಾ ಇದ್ದೀನಿ. ಯಾವ ಮಣ್ಣಲ್ಲಿ ಯಾವ ಥರ ಬೆಳಿಬೇಕು, ಅಗ್ರಿಕಲ್ಚರ್ ಯಾವ ಥರ ನಮ್ಮದು, ಯಾವ ಥರ ನಾವು ಅದರಲ್ಲಿ ನಾವು ಇನ್ಫಾರ್ಮೇಷನ್ಸ್ ಯಾವ ಥರ, ಯಾವ ಟೈಮಿಗೆ ಯಾವ ಬೆಳೆ ಬೆಳೆದ್ರೆ ಅನುಕೂಲ ಆಗುತ್ತೆ ಅಂತಂತೇಳಿ ಅದು ಒಂದು ಸಾಫ್ಟ್ವೇರ್ ಮಾಡಿ ಕೊಡ್ತಕ್ಕಂಥದ್ದು ಕೂಡ ನಾವು ಮಾಡ್ತಿದ್ವಿ. ಆಮೇಲೆ ಅಗ್ರಿಬೊಮ್ಮನಹಳ್ಳಿಗೆ ಇಪ್ಪತ್ತು ಲಕ್ಷ ರೂಪಾಯಿದ ಆಂಬುಲೆನ್ಸ್ ಕೊಡ್ತಾ ಇದ್ದೀನಿ ಸರ್. ಆಮೇಲೆ ನಿಮ್ಮದು ಹಂಡ್ರೆಡ್ ಬೆಡ್ ಲಾಕ್ಸ್ ಐತೆ, ಎಂ ಪಿ ಗ್ರಾಂಟಲ್ಲಿ ಒಂದು ಆಂಬುಲೆನ್ಸ್ ಕೂಡ ಇಲ್ಲಿ ಕೊಡ್ತಾ ಇದ್ದೀನಿ ಕೊಟ್ಟೂರಿಗೆ. ಮುಂದಿನ ದಿನದಲ್ಲಿ ನೆಕ್ಸ್ಟ್ ಈ ಇಪ್ಪತ್ತೈದು ಇಪ್ಪತ್ತಾರಲ್ಲಿ ಒಂದು ಆಂಬುಲೆನ್ಸ್ ಕೂಡ ಕೊಡ್ತಾ ಇದ್ದೀನಿ. ಆಮೇಲೆ ಇನ್ನೊಂದು ಪೋಸ್ಟ್ ಆಫೀಸ್ ಕೂಡ ಒಂದು ಕೋಟಿ ಅರವತ್ತು ಲಕ್ಷ ಫಿನಿಶಿಂಗ್ ಇದೆ. ನೆಕ್ಸ್ಟ್ ಇನ್ನೊಂದು ತಿಂಗಳು ತಿಂಗಳವರೆಗೆ ಅದನ್ನು ಕೂಡ ಉದ್ಘಾಟನೆಗೆ ನಾನು ಬರ್ತಾ ಇದ್ದೀನಿ. ಈ ರೀತಿಯಾಗಿ ಅಭಿವೃದ್ಧಿಯನ್ನು ನಿರಂತರ, ಬಟ್ ಜನ ಪ್ರೀತಿ ಅಭಿಮಾನ ಕೊಟ್ಟಂಥ ವಿಶ್ವಾಸಕ್ಕೆ ಒಬ್ಬ ಸಂಸದನಾಗಿ ಈ ಭಾಗದಲ್ಲಿ ಪ್ರಾಮಾಣಿಕವಾಗಿ ನಾನು ಕೆಲಸ.